ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ತಾರೀಕು ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಪುಷ್ಯಮಾಸ, ಜ್ಯೇಷ್ಠ ನಕ್ಷತ್ರ, ದ್ವಾದಶಿ ತಿಥಿ, ವೈಘಾತ ಯೋಗ, ಕೌಲವ ಕರ್ಣ. ಸೂರ್ಯಗ್ರಹರು ಮಕರ ರಾಶಿ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿದ್ದು ಹನ್ನೆರಡು ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಈ ದಿನ ತುಂಬಾ ಹುಷಾರಾಗಿರಬೇಕು. ಇವತ್ತು ಎಲ್ಲ ಆರಾಮವಾಗಿದೆ, ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗುತ್ತವೆ ಅಂತ ನೀವು ಅಂದ್ಕೊಳ್ತಿರೋವಾಗಲೇ ದಿಢೀರಂತ ಆಪತ್ತು ಎದುರಾಗಬಹುದು. ತೋಟ, ಹೊಲ, ಗದ್ದೆಗಳಲ್ಲಿ ಕೆಲಸ ಮಾಡುವಾಗ ವಿಷಜಂತುಗಳ ಬಗ್ಗೆ ಜಾಗೃತರಾಗಿರಿ. ಇನ್ನೂ ಶತ್ರುಗಳ ಬಾಧೆ ಇದೆ, ಜೋಪಾನ. ನರಸಿಂಹಸ್ವಾಮಿಯನ್ನು ಸ್ಮರಿಸಿ ಶುಭವಾಗಲಿ. ವೃಷಭ ರಾಶಿಯವರಿಗೆ ಈ ದಿನ ಸೂಪರ್ ಡೂಪರ್ ಅಂತ ಹೇಳಬಹುದು. ಕೆಲವರಿಗೆ ಸನ್ಮಾನ, ಗೌರವ ಲಭ್ಯವಾದರೆ ಇನ್ನು ಕೆಲವರಿಗೆ ಮೃಷ್ಟಾನ್ನ ಭೋಜನ ಸವಿತಕ್ಕಂಥ ಯೋಗ ಇದೆ. ಧನಲಾಭ ಕೂಡ ಇದೆ. ಒಟ್ಟಿನಲ್ಲಿ ಇವತ್ತು ಬೆಳಗ್ಗಿನಿಂದ ರಾತ್ರಿಯವರೆಗೆ ಲವಲವಿಕೆಯಿಂದ ಇರ್ತೀರಿ. ಶ್ರೀ ಲಕ್ಷ್ಮೀನಾರಾಯಣರನ್ನ ಸ್ಮರಿಸಿ ಮಲ್ಲಿಗೆ ಹೂವಿನ ಹಾರವನ್ನು ಹಾಕಿಕೊಳ್ಳಿ, ಶುಭವಾಗಲಿ. ವೃಷಭ ರಾಶಿಯವರಿಗೆ ಈ ದಿನ ಸೂಪರ್ ಡೂಪರ್ ಅಂತ ಹೇಳಬಹುದು. ಕೆಲವರಿಗೆ ಸನ್ಮಾನ, ಗೌರವ ಲಭ್ಯವಾದರೆ ಇನ್ನು ಕೆಲವರಿಗೆ ಮೃಷ್ಟಾನ್ನ ಭೋಜನ ಸವಿತಕ್ಕಂಥ ಯೋಗ ಇದೆ. ಧನಲಾಭ ಕೂಡ ಇದೆ. ಒಟ್ಟಿನಲ್ಲಿ ಇವತ್ತು ಬೆಳಗ್ಗಿನಿಂದ ರಾತ್ರಿಯವರೆಗೆ ಲವಲವಿಕೆಯಿಂದ ಇರ್ತೀರಿ. ಲಕ್ಷ್ಮೀನಾರಾಯಣರನ್ನು ಸ್ಮರಿಸಿ ಮಲ್ಲಿಗೆ ಹೂವಿನ ಹಾರವನ್ನು ಹಾಕಿ ಶುಭವಾಗಲಿ. ಮಿಥುನ ರಾಶಿಯವರಿಗೂ ಈ ದಿನ ಜಯ ಲಾಭ ಎರಡೂ ಇದೆ. ಶತ್ರುಗಳಿದ್ದರೆ, ನ್ಯಾಯ ಪಂಚಾಯತಿ ಇದೆಲ್ಲ ಇದ್ದರೆ ನಿಮ್ಮ ವಾದನೆ ಗೆಲ್ಲುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ದುಪ್ಪಟ್ಟು ಲಾಭವನ್ನು ಕಾಣ್ತೀರಿ. ಯಾರಿಗಾದರೂ ದುಡ್ಡು ಕೊಟ್ಟಿದ್ದರೆ ವಾಪಸ್ಸು ಸಿಗುವ ಸಾಧ್ಯತೆ ಕೂಡ ಇದೆ. ವಾರದ ಕೊನೆಯ ದಿನವನ್ನು ತುಂಬಾ ಎಂಜಾಯ್ ಮಾಡ್ತೀರಿ. ನಿಮ್ಮ ಮನೆ ದೇವರನ್ನು ಸ್ಮರಿಸಿ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಕಟಕ ರಾಶಿಯವರಿಗೆ ಇವತ್ತು ಸ್ವಲ್ಪ ಬೇಸರ, ನಿರಾಸೆ, ನೋವಿನ ದಿನವಾಗಿರುತ್ತೆ. ಎಲ್ಲಿಗೋ ಹೋಗಬೇಕು ಅಂತ ಮಾಡ್ಕೊಂಡಿರೋ ಪ್ಲ್ಯಾನು ಕೊನೆ ಗಳಿಗೆಯಲ್ಲಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ಕೆಲವರಿಗೆ ಪ್ರಯಾಣದಲ್ಲಿ ನಾನಾ ಬಗೆಯ ವಿಘ್ನಗಳು ಉಂಟಾಗಿ ಯಾಕಾದರೂ ಇವತ್ತಿಲ್ಲಿಗೆ ಬಂದ್ವು ಅಂತ ಅಂದ್ಕೊಳ್ಳೋ ಹಾಗಾಗತ್ತೆ. ಚಳಿ ಜೊತೆಗೆ ಒಂದಲ್ಲ ಒಂದು ರೋಗ ನಿಮ್ಮನ್ನು ಬಾಧಿಸುತ್ತೆ. ಆದರೆ ಏನಂತೆ, ಬಂದಿದ್ದೆಲ್ಲ ಬರಲಿ, ನಿನ್ನ ದಯೆ ಇರಲಿ ಅಂತ ಆದಿತ್ಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ. ಸಿಂಹರಾಶಿಯವರು ಇವತ್ತು ಯಾವುದೇ ಕೆಲಸ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತೀರಿ. ಸ್ನಾನ ಮಾಡೋದ್ರಿಂದ ಹಿಡಿದು ಮಾರ್ಕೆಟ್ಗೆ ಹೋಗೋ ತನಕ ಈ ಕೆಲಸ ಮಾಡಲೋ ಬೇಡವೋ ಅಂತ ಯೋಚಿಸ್ತೀರಿ. ಒಟ್ಟಿನಲ್ಲಿ ನಿರ್ಧಾರ ತಗೊಳ್ಳೋಕ್ಕೆ ತುಂಬಾ ಕಷ್ಟವಾಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಕುಗ್ಗುವಂತಹ ಸಂದರ್ಭಗಳು ಬಂದ್ಬಿಡುತ್ತೆ. ಬೆಳಗಿದ್ದು ನಾಡಿಶೋಧನ ಪ್ರಾಣಾಯಾಮ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಚಿಂತೆ ಮಾಡಬೇಡಿ, ಶುಭವಾಗಲಿ.
ಕನ್ಯಾ ರಾಶಿಯವರಿಗೂ ಈ ದಿನ ಶುಭಪ್ರದವಾಗಿದೆ. ಭರ್ಜರಿಯಾಗಿ ಶಾಪಿಂಗ್ ಮಾಡ್ತೀರಿ. ಉತ್ತಮವಾದ ಮನಸ್ಸಿಗೊಪ್ಪುವ ಬಟ್ಟೆಗಳನ್ನು ಖರೀದಿಸ್ತೀರಿ. ವ್ಯಾಪಾರಿಗಳಿಗೂ ಅಧಿಕ ಲಾಭವಿದೆ. ಒಟ್ಟಾರೆ ಈ ದಿನ ತುಂಬಾ ಸುಖಪ್ರದವಾಗಿ ವೀಕೆಂಡ್ನ ಖುಷಿಯನ್ನು ಅನುಭವಿಸ್ತೀರಿ. ಹೊರಗೆ ಹೊರಡುವ ಮೊದಲು ತುಳಸಿಗೆ ನಮಸ್ಕರಿಸಿ ಶುಭವಾಗಲಿ. ತುಲಾರಾಶಿಯವರು ಇದನ್ನು ಸ್ವಲ್ಪ ಜಾಗ್ರತೆಯಿಂದ ಇರಿ. ಅಪರಿಚಿತರು ಮನೆಗೆ ಬಂದಾಗ ಅಥವಾ ನೀವು ಹೊರಗೆ ಹೋದಾಗ ನಿಮ್ಮ ಬೆಲೆ ಬಾಳುವ ವಸ್ತುಗಳ ಕಡೆ ಗಮನ ಇರಲಿ. ಕಳ್ಳತನವಾಗುವ, ಧನ ನಷ್ಟವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಣದ ವ್ಯವಹಾರಗಳಲ್ಲಿ ಮೋಸವಾಗಬಹುದು. ಪ್ರಮುಖ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಉಂಟಾಗಲಿದೆ. ಇದರ ಜೊತೆಗೆ ನಿಮ್ಮ ಗೌರವಕ್ಕೆ ಧಕ್ಕೆ ಆಗುವ ಸಾಧ್ಯತೆಗಳು ಇವೆ. ನಿಮ್ಮಿಷ್ಟದ ಗುರುಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಶುಭವಾಗಲಿ. ವೃಶ್ಚಿಕ ರಾಶಿಯವರಿಗೆ ಈ ಭಾನುವಾರ ಸುಖಕರ ಅನಿಸಲಿದೆ. ಸಭೆ ಸಮಾರಂಭ, ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ. ಮೃಷ್ಟಾನ್ನ ಭೋಜನವನ್ನು ಸವಿತೀರಿ. ಮನೆಗೆ ಅಗತ್ಯವಾಗಿ ಬೇಕಾಗ್ತಕ್ಕಂತಹ ಹಾಸಿಗೆ, ಹೊದಿಕೆ ಮೊದಲಾದ ವಸ್ತ್ರಗಳನ್ನು ಖರೀದಿ ಮಾಡ್ತೀರಿ. ವೃದ್ಧರಿಗೆ, ಅಸಹಾಯಕರಿಗೆ ಸಹಾಯವನ್ನು ಮಾಡಿ. ಇದರಿಂದ ಮತ್ತಷ್ಟು ಶುಭವಾಗಲಿದೆ. ಧನುಸು ರಾಶಿಯವರಿಗೆ ಇವತ್ತು ವಿಪರೀತ ಖರ್ಚಿದೆ. ಖರ್ಚು ಇದೆ ಅನ್ನೋಕ್ಕಿಂತ ನೀವೇ ನಿಮ್ಮ ಮನಸ್ಸಿಗೆ ಬಂದಂತೆ ಅನಗತ್ಯವಾಗಿ ಖರ್ಚನ್ನು ಮಾಡ್ತೀರಿ. ಇದರಿಂದ ನಿಮಗೆ ತೀವ್ರತರವಾಗಿ ನಷ್ಟವಾಗಲಿದೆ. ಆದರೆ ಯಾರಿಗೆ ಖರ್ಚನ್ನು ಮಾಡ್ತೀರಿ ಅವರಿಂದಾನೇ ಅಪಮಾನಕ್ಕೆ ಒಳಗಾಗುವ ಸಾಧ್ಯತೆಗಳಿವೆ. ಹುಚ್ಚರು, ಬುದ್ಧಿ ಇಲ್ಲದವರು ಅನ್ನೋ ಪಟ್ಟ ನಿಮಗೆ ಸಿಗುತ್ತೆ. ಜೋಪಾನ. ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಪ್ರಾಣಾಯಾಮವನ್ನು ಮಾಡಿಕೊಳ್ಳಿ. ಶುಭವಾಗಲಿ. ಮಕರ ರಾಶಿಯವರಿಗೆ ಈ ದಿನ ಚೆನ್ನಾಗಿದೆ. ನಿಮ್ಮ ಪ್ರೀತಿ ಪಾತ್ರರನ್ನು ಭೇಟಿ ಮಾಡೋದ್ರಿಂದ ಸಂತೋಷವಾಗಿರ್ತೀರಿ. ಆಪ್ತರೊಡನೆ ಮಾತನಾಡೋದ್ರಿಂದ ನಿಮ್ಮ ದುಗುಡ, ಆತಂಕ ಕಡಿಮೆ ಆಗುತ್ತೆ. ಶೀತಕ್ಕೆ ಮೈಯೊಡ್ಡೋದ್ರಿಂದ ತೊಂದರೆ ಆಗಲಿದ್ದು ಆದಷ್ಟು ಬೆಚ್ಚಗಿರಿ. ಸೂರ್ಯನಾರಾಯಣನ ದರ್ಶನವನ್ನು ಮಾಡಿಕೊಳ್ಳಿ. ಶುಭವಾಗಲಿ. ಕುಂಭರಾಶಿಯವರಿಗೆ ಏನು ಹೇಳೋದೇ ಬೇಡ ಅನಿಸುತ್ತೆ. ಯಾಕೆಂದರೆ ನೀವು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಈ ದಿನ ಆಗುತ್ತೆ. ನಿಮ್ಮ ಜೊತೆಗಾರರು, ಕೆಲಸಗಾರರು, ಪತಿ ಪತ್ನಿ, ಮಕ್ಕಳು ನಿಮ್ಮ ಮಾತಿನಂತೆ ನಡೆದುಕೊಳ್ತಾರೆ. ಇದಕ್ಕಿಂತ ಇನ್ನೇನು ಬೇಕು ಅನ್ನೋ ಆನಂದ ನಿಮ್ಮದಾಗುತ್ತೆ. ನೀವು ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಮತ್ತಷ್ಟು ಶುಭವಾಗುತ್ತೆ. ಮೀನರಾಶಿಯವರಿಗೆ ಈ ದಿನ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಹೊಟ್ಟೆಯಲ್ಲಿ ಗುಡುಗುಡು ಅಥವಾ ನೋವು ಕಾಣಿಸ್ಕೊಳ್ಬಹುದು. ಆಹಾರ ಸೇವನೆ ನಿಯಮಿತವಾಗಿರಲಿ. ಹಾಗೆಯೇ ನಿಮ್ಮ ವಿರುದ್ಧ ಆರೋಪಗಳು ಎದುರಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರುವ ಸಾಧ್ಯತೆಗಳಿವೆ. ಜೋಪಾನ. ನಾನಾ ಬಗೆಯ ವಿಚಾರಗಳಿಗಾಗಿ ಬಹಳ ಬೇಗ ಉದ್ವೇಗಕ್ಕೆ ಒಳಗಾಗ್ತೀರಿ. ಈ ಎಲ್ಲ ತೊಂದರೆಗಳನ್ನು ನಿವಾರಿಸ್ಕೊಳ್ತಕ್ಕಂತಹ ಸೂತ್ರ ಧ್ಯಾನ ಹಾಗೂ ಪ್ರಾಣಾಯಾಮವನ್ನು ಮಾಡಿಕೊಳ್ಳಿ. ಶುಭವಾಗಲಿ.